ನಾಡಿನ ಸಮಸ್ತ ಜನತೆಗೆ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಈ ಒಂದು ಸಂಕ್ರಾಂತಿ ಹಬ್ಬ ಕೃಷಿಕರು ಈ ಒಂದು ಹಬ್ಬದ ಮುಖಾಂತರ ಸುಗ್ಗಿಯ ಕಾಲವನ್ನು ನೋಡಲಿಕ್ಕೆ ಬಯಸ್ತಾರೆ ಎಲ್ಲರಿಗೂ ಇವತ್ತು ಈ ಒಂದು ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಕ್ಕಂಥದ್ದು ಅಷ್ಟೇ ಅಲ್ಲ ಈ ಬಾರಿ ಕಾಲಕಾರ್ಯಕ್ಕೆ ಸರಿಯಾದ ರೀತಿಯ ಒಂದು ಹವಾಗುಣದಲ್ಲಿ ವ್ಯತ್ಯಾಸಗಳಾಗಿದೆ ರೈತರ ಕೃಷಿಗೆ ಎಲ್ಲ ರೀತಿಯ ಸಹಕಾರಗಳು ಹವಾಗುಣದಲ್ಲಿ ದೊರಕಲಿ ಅಂತಕ್ಕಂಥ ಒಂದು ಪ್ರಾರ್ಥನೆ ದೇವರಿಗೂ ಸಲ್ಲಿಸ್ತೀನಿ ಸರ್ ಶಿಗ್ಲಘಟ್ಟ ಘಟನೆ ನಿಮ್ಗೆ ಗೊತ್ತಾಗಿದೆ ಈಗಾಗಲೇ ಈವರೆಗೂ ಕೂಡ ಕ್ರಮ ಆಗಿಲ್ಲ ಸರ್ಕಾರ ಅವರನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಈಗ ಯಾರೇ ತಪ್ಪು ಮಾಡಲಿ ನಾನು ನಿನ್ನೆನೂ ಸಹ ಹೇಳಿದ್ದೀನಿ ಇಂಥ ಪ್ರಕರಣದಲ್ಲಿ ಒಂದು ಎರಡು ಮೂರು ಇಶ್ಯೂಗಳಲ್ಲಿ ಯಾವುದೇ ಪಕ್ಷದವರು ಒಂದು ಕಠಿಣವಾದಂಥ ತೀರ್ಮಾನವನ್ನು ಸರ್ಕಾರದಲ್ಲಿ ಕ್ರಮ ತೆಗೆದುಕೊಂಡ್ರೆ ಇಂಥ ಘಟನೆಗಳು ಪದೇ ಪದೇ ನಡೆಯಲ್ಲ ನನ್ನ ಅಭಿಪ್ರಾಯದಲ್ಲಿ ಆ ನಿಟ್ಟಿನಲ್ಲಿ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೋಬೇಕು ಇಲ್ಲಿ ಪ್ರಶ್ನೆ ಯಾವ ಪಕ್ಷದ ಕಾರ್ಯಕರ್ತ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಅಧಿಕಾರಿಗಳ ಜೊತೆಯಲ್ಲಿ ಯಾವ ರೀತಿ ನಮ್ಮ ನಡವಳಿಕೆ ಇರಬೇಕು ಹೌದು ಯಾವುದೋ ಒಂದು ಸಮಯದಲ್ಲಿ ಅಧಿಕಾರಿಗಳ ಮೇಲೆ ಒತ್ತಡಗಳು ಬರೋದು ನಾವು ನೋಡಿದ್ದೇವೆ ಇತ್ತೀಚೆಗೆ ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡ್ಲಿಕ್ಕೆ ಆಗಲ್ಲ ನಾನು ಅದನ್ನು ಭಾಳ ನೋಡಿದ್ದೀನಿ ಭಾಳ ಎಕ್ಸಾಂಪಲ್ಲು ಕೊಡಬನ್ನೆ ಇತ್ತೀಚೆಗೆ ಅಧಿಕಾರದಲ್ಲಿರ್ತಕ್ಕಂಥವರು ಅಧಿಕಾರಿಗಳ ಮೇಲೆ ಒತ್ತಡ ಏರಿ ಕಾನೂನು ಬಾಹಿರವಾಗಿ ಏನೊಂದು ಅವರಿಂದ ಕೆಲಸ ಮಾಡಿಸ್ಲಿಕ್ಕೆ ಹೊರಡುತ್ತಾರೆ ಅದಕ್ಕೆ ಇವತ್ತು ಜನಸಾಮಾನ್ಯರು ಕಾರ್ಯಕರ್ತರು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಒಂದು ಭಾಗ ನಾನು ಅಧಿಕಾರಿಗಳಿಗೂ ಹೇಳ್ತಕ್ಕಂಥದ್ದು ಒಂದು ಸಲ ಮೊನ್ನೆ ಯಾವುದೋ ಒಂದು ದಿನಪತ್ರಿಕೆಯಲ್ಲಿ ಇದ್ದೆ ಎಂಟತ್ತು ವರ್ಷಗಳ ಹಿಂದಿನ ಘಟನೆ ನಮ್ಮ ಸೌಧ ಕಟ್ಟಿದಾರಲ್ಲ ಆ ವಿಕಾಸಸೌಧವನ್ನು ಕಟ್ಟಬೇಕಾದ್ರೆ ಗೈಡ್ಲೈನ್ಸ್ ಏನಿತ್ತು ಟೆಂಡರ್ನಲ್ಲಿ ಇದ್ದಂಥ ಕೆಲವು ಕಂಟ್ರ್ಯಾಕ್ಟ್ರಿಗೆ ಕೆಲಸ ಏನು ಮಾಡಬೇಕು ಅಂತಕ್ಕಂಥದ್ದಿತ್ತು ಅದನ್ನು ಮಾಡದೇ ಇದ್ದರೂ ಸಹ ಬಿಲ್ ಕೊಟ್ಟಿದ್ದಾರೆ ಆ ಕೆತ್ತನೆ ಕೆಲಸವನ್ನು ಮೂರು ಸೈಡ್ ಮಾಡಬೇಕಾಗಿದ್ದು ಒಂದೇ ಸೈಡ್ ಮಾಡಿ ಎಂಟು ವರ್ಷದ ನಂತರ ಈಗ ಅಧಿಕಾರಿಗಳ ಬರಬೇಕಂತ ರಿಟೈರ್ ಆಗಿದ್ದಾರೆ ಅವರಿಗೆ ಬರಬೇಕಾದಂಥ ಸರ್ಕಾರದ ಸೌಲಭ್ಯಗಳು ರಿಟೈರ್ ಆದ ನಂತರ ಅದೆಲ್ಲ ಸ್ಟಾಪ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತೇಳಿ ಈಗ ಒಂದು ತೀರ್ಪು ಲೋಕಾಯುಕ್ತಿಂದ ಕೊಟ್ಟಿದ್ದಾರೆ ಅದರಿಂದ ಅಧಿಕಾರಿಗಳಿಗೆ ನಾನು ಹೇಳೋದು ಜನಪ್ರತಿನಿಧಿಗಳ ಒತ್ತಡಕ್ಕೆ ಕೆಲಸ ಮಾಡಬೇಡಿ ನಿಮಗೆ ಕೆಲಸಕ್ಕೆ ಜಾಯಿನ್ ಆದಾಗ ಸರ್ಕಾರದಿಂದ ಕೆಲವು ನಿಯಮಾವಳಿಗಳನ್ನು ರಚನೆ ಮಾಡಿದ್ದಾರೆ ಆ ನಿಯಮಾವಳಿಗಳಲ್ಲಿ ಉಲ್ಲಂಘನೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಿಮ್ಮ ಆತ್ಮಸಾಕ್ಷಿ ಕೆಲಸ ಮಾಡಿ ಪೋಸ್ಟಿಂಗ್ ಎಲ್ಲೋ ಕೊಡ್ತಾರೆ ಎಲ್ಲ ಎಲ್ಲಾದ್ರೇನು ನೀವೆಲ್ಲಾದರೂ ಕೆಲಸ ಮಾಡಲೇಬೇಕು ಪೋಸ್ಟಿಂಗೋಸ್ಕರವಾಗಿ ಕಾನೂನು ಬಾಹಿರವಾಗಿ ಕೆಲವು ಜನಪ್ರತಿನಿಧಿಗಳು ನಿಮ್ಮ ಮೇಲೆ ಒತ್ತಡ ಆಗ್ತಕ್ಕಂಥದ್ದೇನಿದೆ ಅದಕ್ಕೆ ತಾವ್ಯಾರು ತಲೆ ಬಾಗಬಾರ್ದು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತಕ್ಕಂಥದ್ದನ್ನು ಈ ಸಂಕ್ರಾಂತಿ ದಿನ ಹೇಳಲಿಕ್ಕೆ ಸರ್ ಶಿಡ್ಲಘಟ್ಟ ಘಟನೆ ವಿಚಾರವಾಗಿ ಸಂಗಮೇಶ್ ಅವರ ಪುತ್ರನೂ ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಅಭ್ಯರ್ಥಿನೇ ಧಮ ಒಂದು ರೀತಿ ನಿರಂತರವಾಗಿ ಸರ್ಕಾರದಲ್ಲಿ ಇವತ್ತು ಈ ಸರ್ಕಾರ ಬಂದ ನಂತರ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ಭಾಳ ಜಾಸ್ತಿ ಆಗಿದೆ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಅಧಿಕಾರದಲ್ಲಿರ್ತಕ್ಕಂಥ ಮೇಲ್ನ ಮಟ್ತವರು ಸಹ ಅವ್ರ ಮೇಲೆ ಹಲವಾರು ರೀತಿ ಒತ್ತಡಗಳನ್ನು ಹಾಕಿ ಕಾನೂನು ಬಾಹಿರವಾದಂಥ ತೀರ್ಮಾನಗಳನ್ನು ಮಾಡಿಸ್ತಕ್ಕಂಥದ್ದೇ ನಡೀತಾ ಇದೆ ಇದು ಸರ್ಕಾರ ಸರಿ ಇಲ್ಲದೆ ಇದ್ರೆ ಇವೆಲ್ಲ ನಡೆಯೋದು ಮೇರೆ ಮೇಟಿ ಸರಿಯಾಗಿದ್ದರೆ ಇದು ಯಾವುದೂ ಆಗೋದಿಲ್ಲ ಅನ್ನೋದು ನಾನು ಅಭ್ಯರ್ಥಿ ಸಿ ಎಸ್ ಕಾಲ್ ಮಾಡಿದ್ರೆ ನೀವು ಇನ್ನೂ ಕೂಡ ಸಿ ಎಸ್ ಇಲ್ಲ ಏನು ಅದರ ಬಗ್ಗೆ ಅದರ ಬಗ್ಗೆ ರಿಯಾಕ್ಷನ್ನೇ ಇಲ್ಲ ಅವ್ರದ್ದು ಇಲ್ಲಿವರೆಗೆ ಈ ಕ್ಷಣದವರೆಗೆ ನೋಡೋಣ ನಾಳೆ ಇವತ್ತು ಸಂಕ್ರಾಂತಿ ಇರೋದರಿಂದ ಮತ್ತೆ ನಾನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಿಲ್ಲ ನಾಳೆ ನಾನು ಪುನಃ ಮಾತಾಡ್ತಾರೆ ಕೊನೆ ಪ್ರಶ್ನೆ ಕುಮಾರಸ್ವಾಮಿ ರಾಜ್ಯ ರಾಜಕಾರಣ ಬರ್ತಾರೆ ಅಂದ್ರೆ ಚರ್ಚೆ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ ಕಾಂಗ್ರೆಸ್ ಅವರು ಇದನ್ನು ತುಂಬ ಮಟ್ಟದಲ್ಲಿ ಭಯದಿಂದ ಟೀಕೆ ಮಾಡ್ತಿದ್ದಾರೆ ಯಾಕೆ ಟೀಕೆ ಮಾಡ್ತಿದಾರೆ ಗೊತ್ತಿಲ್ಲ ಕುಮಾರಸ್ವಾಮಿಯವ್ರು ಇಪ್ಪತ್ತೆಂಟಿಗೆ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಇವಾಗ ಸಂಕ್ರಾಂತಿ ಹಬ್ಬ ಅದಕ್ಕೆ ಕೇಳಿದ ನಾನು ರಾಜಕಾರಣದಲ್ಲಿ ಇದ್ದೇನೆ ನಾನು ಎಲ್ಲಿರಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡೋರು ರಾಜ್ಯದ ಜನತೆ ಇವತ್ತು ಮೈತ್ರಿಯ ಒಂದು ಒಪ್ಪಂದ ನಾವೇನು ಮಾಡ್ಕೊಂಡಿದ್ದೇವೆ ಮೈತ್ರಿಯ ಒಪ್ಪಂದದಲ್ಲಿ ಒಂದು ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಕೊಡದೆ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಒಂದು ಒಳ್ಳೆಯ ಸರ್ಕಾರ ತರಬೇಕು ಅನ್ನೋದು ವೈಯಕ್ತಿಕವಾಗಿ ನನ್ನ ಉದ್ದೇಶ ಇದೆ ನನ್ನ ವೈಯಕ್ತಿಕವಾದ ಉದ್ದೇಶ ಇವತ್ತು ರಾಜ್ಯದ ರಾಜ್ಯದ ಆಡಳಿತ ಯಾವ ರೀತಿ ನಡೀತಾ ಇದೆ ಹಲವಾರು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೇನೆ ಒಂದು ಒಳ್ಳೆಯ ಸರ್ಕಾರ ತಂದು ಜನತೆ ನೆಮ್ಮದಿಯಿಂದ ಇರಬೇಕು ಆ ನಿಟ್ಟಿನಲ್ಲಿ ನಾಡಿನ ಜನತೆ ನಾನು ಯಾವ ಸ್ಥಾನದಲ್ಲಿ ಇರಬೇಕು ಅನ್ನೋದು ತೀರ್ಮಾನ ಮಾಡೋದು ಅವರು ನನ್ನ ಕೈಲಿಲ್ಲ ಆದರೆ ರಾಜ್ಯದ ರಾಜಕಾರಣದಿಂದ ನಾನು ದೂರ ಸರಿತೀನಿ ಅಂತಕ್ಕಂಥದ್ದು ಯಾರಾದರೂ ತಿಳ್ಕೊಂಡಿದ್ರೆ ದೂರ ಸರಿತಕ್ಕಂಥ ಪ್ರಶ್ನೆ ಇಲ್ಲ ರಾಜ್ಯದ ರಾಜಕಾರಣದಲ್ಲೂ ಇರ್ತೀನಿ ಕೇಂದ್ರದಲ್ಲಿ ಗೌರವಿತ ಪ್ರಧಾನಮಂತ್ರಿಗಳು ಏನೋ ಒಂದು ಹುದ್ದೆ ಕೊಟ್ಟಿದ್ದಾರೆ ಆ ಎರಡು ಇಲಾಖೆಯಲ್ಲಿ ದೇಶದಲ್ಲಿ ಪ್ರಾಮಾಣಿಕವಾಗಿ ನನ್ನ ಕೈಲಿದ ಮಟ್ಟಿಗೆ ಎರಡೂ ಇಲಾಖೆಯಿಂದ ಒಳ್ಳೆಯ ಉತ್ತಮವಂಥ ಕೆಲಸಗಳನ್ನು ಮಾಡಲಿಕ್ಕೆ ಆಗಲೇ ಒಂದು ಫೌಂಡೇಶನ್ ಏನು ಹಾಕಿದ್ದೇನೆ ಆ ಕೆಲಸದಲ್ಲಿ ಯಶಸ್ಸನ್ನು ಕಾಣಬೇಕು ಅನ್ನೋದು ಒಂದು ಭಾಗ ರಾಜ್ಯದ ರಾಜಕಾರಣಕ್ಕೆ ಯಾವ ಸಮಯಕ್ಕೆ ಬರಬೇಕು ತೀರ್ಮಾನ ಬರ್ತೀರ ಒಟ್ಟು ಬರಲೇ ಬರಲೇಬೇಕಾಗತ್ತಲ್ಲ ಅದರಿಂದ ನೋಡೋಣ ಎಸ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು